ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ನೇಹಿತರೆ, ಬಿಸಿ ಬಿಸಿಯಾಗಿರುವಂಥ ಖಡಕ್ ಚಾಯ್ ಸ್ನೇಹಿತರೆ, ಮಸಾಲ ಟೀ ತುಂಬಾ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ನಿಮ್ಮ ಮಕ್ಳಿಗೆ ಬಂದ್ಬಿಟ್ಟು ತುಂಬಾ ಇಷ್ಟ. ಅಂದರೆ ನಾನೇನು ಟೀ ಕಾಫಿ ಹೆಚ್ಚಿಗೆ ಅಷ್ಟೆಲ್ಲ ಇದು ಮಾಡಲ್ಲ, ಆದರೂ ಅವರಿಗೆ ಕೆಲವೊಂದು ಸಲ ಇಷ್ಟ ಆಗುತ್ತೆ, ಕೆಲವೊಂದು ಸಲ ಹಾಲೆಲ್ಲ ಕೇಳ್ತಿರ್ತಾರೆ. ಇವಾಗ ಸ್ವಲ್ಪ ಹಾಲೆಲ್ಲ ಕೊಡುವಂಥದ್ದು ಕಡಿಮೆ ಮಾಡಿದ್ದೀನಿ ಸ್ನೇಹಿತರೆ, ಹಾಗಾಗಿ ಟೀ ಕೇಳ್ತಿರ್ತಾರೆ ಒಂದೊಂದು ಸಲ ಮಾಡಿಕೊಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಬಂದು ಸ್ನೇಹಿತರೆ, ಹುರಿದಕ್ಕಿ ಅನ್ನ ಮಾಡ್ತಾಯಿದ್ದೀನಿ ಇವತ್ತು ಟಿಫನಿಗೆ ಬಂದುಬಿಟ್ಟು. ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ಲೋ ಒಂದೊಂದು ತರಕಾರಿಗಳಿರುತ್ತಲ್ವ, ತರಕಾರಿ ಹೆಚ್ಚಿಗೆ ಇರೋದಿಲ್ಲ, ತರಕಾರಿ ತೊಗೊಂಡು ಬಂದಿದ್ದು ಆಗೊಂದು ಈಗೊಂದು ಉಳಿದಿರುತ್ತೆ. ಆ ಥರ ತರಕಾರಿ ಎಲ್ಲ ಹಾಕ್ಬಿಟ್ಟು ಅಕ್ಕಿನ ಈ ರೀತಿಯಾಗಿ ಹುರಿದ್ಬಿಟ್ಟು ಮಾಡಿಬಿಟ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ನಮ್ಮ ದೊಡ್ಡಮ್ಮ ಯಾವಾಗಲೂ ಇದು ಮಾಡೋರು, ಹಾಗಾಗಿ ನನಗೆ ತುಂಬ ಇಷ್ಟ, ಚಿಕ್ಕಂದಿಂದಲೂ ಮಾಡ್ತೀನಿ ಸ್ನೇಹಿತರೆ. ಇದಕ್ಕೆ ನೋಡಿ ಅಕ್ಕಿಯನ್ನು ಚೆನ್ನಾಗಿ ಒಂಬಣ್ಣ ಬರೋವರೆಗೂ, ಕೆಂಪಾಗೋವರೆಗೂ ಹುರ್ಕೊಳ್ಬೇಕು ಸ್ನೇಹಿತರೆ. ಆವಾಗಲೇ ಅದ್ರ ರುಚಿ ದುಪ್ಪಟ್ಟಾಗುವಂಥದ್ದು. ಅದನ್ನು ಹುರಿದ್ಬಿಟ್ಟು ಒಂದು ಕಡೆ ಎತ್ತಿಟ್ಕೊಂಡು ನಂತರ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಏನು ಮಸಾಲ ಇದು ಎಲ್ಲ ಬರುತ್ತಲ್ವ ಹಾಕ್ಕೊಳ್ಬೋದು. ನಮಗೆ ಚಕ್ಕೆ, ಲವಂಗ, ಪಲಾವ್ ಎಲೆ ಆ ಥರ ಹಾಕ್ಕೊಳ್ಬೋದು. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ನಂತರ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಇದೆಲ್ಲದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ಏನು ಬಟಾಣಿ ಇದೆಲ್ಲದನ್ನು ಹಾಕ್ಕೊಂಡಿಲ್ವಲ್ಲ, ಹಾಗಾಗಿ ನಿಮಗೆ ಇಷ್ಟ ಆಯ್ತಂದರೆ ಹಾಕ್ಕೊಳ್ಬೋದು ಸ್ನೇಹಿತರೆ. ಆದರೆ ಹೆಚ್ಚಿಗೆ ತರಕಾರಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬದಲಾಗಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಪೇಸ್ಟ್ ಇತ್ತಂದರೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಬೋದು. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಇಲ್ಲಿ ಬಂದ್ಬಿಟ್ಟು ಈರುಳ್ಳಿ ಹಾಗೆಯೇ ಹಸಿಮೆಣಸಿಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರದಲ್ಲಿ ಟೊಮೊಟೊ ಸ್ನೇಹಿತರೆ, ಟೊಮೊಟೊನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಬಾಡಿದ ನಂತರದಲ್ಲಿ ಸ್ನೇಹಿತರೆ, ನಾವು ಏನು ಅಕ್ಕಿಯನ್ನು ಹುರಿದಿಟ್ಕೊಂಡಿರ್ತೀವಲ್ವ, ನೋಡಿ ಇಲ್ಲಿ ಟೊಮೊಟೊ ಹಾಕ್ಬಿಟ್ಟು ಬಾಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟು ಏನು ಪುದೀನ ಅದು ಇದು ಎಲ್ಲ ಹಾಕೋದ್ರಿಂದ ಅದು ರುಚಿನೇ ಬೇರೆ ಥರ, ಪಲಾವ್ ಥರ ಆಗ್ಬಿಡುತ್ತೆ. ಆದರೆ ಇದು ಹುರ್ದಕ್ಕಿಯನ್ನು ಮಾಡ್ತಾ ಇರೋದ್ರಿಂದ ಇದೇ ಥರ ಮಾಡುವಂಥದ್ದು. ನಂತರ ನೋಡಿ ಇಲ್ಲಿ ಬೀನ್ಸು, ಕ್ಯಾರೆಟು, ಹಾಗೆಯೇ ಆಲೂಗಡ್ಡೆ ಎಲ್ಲ ಹಾಕೊಂಡಿದ್ದೀನಿ. ಮತ್ತು ಬದನೆಕಾಯಿ ಸ್ನೇಹಿತರೆ, ಸೀಮೆ ಬದನೆಕಾಯಿ ಈ ಥರದ್ದೆಲ್ಲ ಬರುತ್ತಲ್ವ, ಅದೆಲ್ಲದನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದ ನಂತರದಲ್ಲಿ ಅಕ್ಕಿ ಹುರಿದಿಟ್ಕೊಂಡಿದ್ನಲ್ಲ, ಆ ಅಕ್ಕಿಯನ್ನು ತೊಳೆದು ಹಾಕ್ಕೊಂಡಿದ್ದೀನಿ. ಯಾಕಂದರೆ ರೇಷನ್ ಅಕ್ಕಿಯಿಂದ ಮಾಡ್ತಾ ಇರೋದು. ರೇಷನ್ ಅಕ್ಕಿಯಿಂದ ಮಾಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇನ್ನು ನಾವು ಸೋನಾ ಮಸೂರಿ ಅಕ್ಕಿ ಅದೇ ಅದರಲ್ಲಿ ಮಾಡೋದಕ್ಕಿಂತ ಈ ಅಕ್ಕಿ ಅನ್ನ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮಾಡಿರುವಂಥದ್ದು ಸ್ನೇಹಿತರೆ. ಅಕ್ಕಿನ ಸ್ವಲ್ಪ ಪೌಡ್ರೆಲ್ಲ ಹಾಕಿರ್ತಾರಲ್ವ, ಹಾಗಾಗಿ ಹುರಿದಿದ್ರು ತೊಳಿಬೇಕು ಸ್ನೇಹಿತರೆ. ಒಂದೆರಡು ಸಲ ತೊಳೆದ್ಬಿಟ್ಟು ಅಷ್ಟರಲ್ಲಿ ತಣ್ಣಗಾಗಿರುತ್ತೆ, ನಾವು ಒಗ್ಗರಣೆ ಎಲ್ಲ ಹಾಕ್ಕೊಳ್ಳೋ ಅಷ್ಟರಲ್ಲಿ. ನಂತರ ತೊಳೆದು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು, ತೆಂಗಿನಕಾಯಿ ತುರಿ, ಮತ್ತು ಸ್ವಲ್ಪ ಉಪ್ಪು, ನಂತರದಲ್ಲಿ ಅರಿಶಿನ ಪುಡಿ, ಇದೆಲ್ಲದನ್ನು ಸೇರಿಸ್ಬೇಕು. ನಿಮ್ಗೆ ಅರಿಶಿನ ಪುಡಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು ಸ್ನೇಹಿತರೆ. ಇದೆಲ್ಲವನ್ನು ಹಾಕ್ಬಿಟ್ಟು ಉಪ್ಪು ಎಲ್ಲ ಕರೆಕ್ಟ್ ಇದೆಯಾ ಹೇಗೆ ನೋಡ್ಕೊಂಡ್ಬಿಟ್ಟು ಎಲ್ಲದನ್ನು ಹೊಂದಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ಒಲೆ ಮೇಲೆ ಪಾತ್ರೆಯಲ್ಲಿ ಮಾಡಿದಾಗಂತೂ ತುಂಬ ಅದ್ಭುತವಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ದೊಡ್ಡಮ್ಮ ಯಾವಾಗಲೂ ಮಾಡೋರು ಸ್ನೇಹಿತರೆ. ನಿಮಗೆ ತೆಂಗಿನಕಾಯಿ ಬೇಡ ಅಂದ್ರೂ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ನೋಡಿ, ತರಕಾರಿ ಇನ್ನೂ ಎಲ್ಲ ಚೆನ್ನಾಗಿ ಹಾಕಿ ಮಾಡಿದ್ವಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನಬೇಕು. ಮೊಸರುಗಿಂತ ಒಂದು ತೆಂಗಿನಕಾಯ್ದು ಚಟ್ನಿ ಸ್ನೇಹಿತರೆ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರ್ ಕಾಂಬಿನೇಷನು, ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಪಲಾವು ಎಲ್ಲ ಆ ರೀತಿ ತಿಂದು ಏನಾದರೂ ಸ್ವಲ್ಪ ಇದಾಗಿತ್ತಂದರೆ ಖಂಡಿತ ಈ ರೆಸಿಪಿ ಒಂದು ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ, ಯಾವಾಗಲೂ ಮಾಡ್ತಾಯಿರ್ತೀನಿ. ರೇಷನ್ ಅಕ್ಕಿಯಲ್ಲಿ ಮಾಡಿದಾಗ ಹೇಳಿದ್ನಲ್ವ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಕೊಡಿ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನಂತರ ಇಲ್ಲಿ ನಮ್ಮತ್ತೆ ಹಾಕ್ತಿದ್ರಲ್ಲ ಸ್ನೇಹಿತರೆ, ಆ ಸ್ಟೈಲಲ್ಲಿ ಉಪ್ಪಿನಕಾಯಿ ಇವತ್ತು ಹಾಕಿರುವಂಥದ್ದು ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇದು ರೆಸಿಪಿ ಏನಂದರೆ ನಮ್ಮ ಅತ್ತೆ ಇರೋವರೆಗೂ ನಾವು ಯಾರೂ ಕಲೀಲೇ ಇಲ್ಲ ಸ್ನೇಹಿತರೆ. ನಮಗೆ ಹೆಂಗೆ ಸಡನ್ನಾಗಿ ಇದಾಗುತ್ತೆ ಅನ್ನೋದು ಯಾರಿಗೆ ಗೊತ್ತಿರುತ್ತಲ್ಲ ಸ್ನೇಹಿತರೆ. ಹಾಗಾಗಿ ಕಲ್ತ್ಕೊಳ್ಳೋಣ ಬಿಡು. ಯಾವಾಗಲೂ ನಮ್ಮ ಅತ್ತೆ ಏನಂದರೆ ಉಪ್ಪಿನಕಾಯಿ ಮಾಡೋ ಟೈಮಿಗೆ ನಮಗೆಲ್ಲ ಇದು ಮಾವಿನಕಾಯಿ ಕಟ್ ಮಾಡೋ ಟೈಮಿಗೆ ಹಾಗೇನೆ ಇಷ್ಟು ಹಾಕ್ಕೊಳ್ಬೇಕು ಹೇಳೋರು. ಆದರೆ ನಾವು ಸೀರಿಯಸ್ಸಾಗಿ ತಲೆಗೆ ತೊಗೊಂಡಿರಲಿಲ್ಲ ನಮಗೆ. ನಂತರ ಹೀಗೇನೆ ಇದಾಗ್ಬಿಡ್ತು. ಮತ್ತು ಕವಿತಾ ಅವ್ರ ಮಮ್ಮಿ ಬಂದಿದ್ರಲ್ಲ, ಆವಾಗ ಬಂದಾಗ ಕೇಳಿದೆ. ಯಾಕಂದರೆ ಅವರು ಹೆಚ್ಚಿಗೆ ನಮ್ಮ ಅತ್ತೆ, ಕವಿತಾವ್ರ ಮಮ್ಮಿ, ಆಂಟಿ ಎಲ್ಲ ಬಂದುಬಿಟ್ಟು ಜೊತೇಲಿ ಅವ್ರಿಗೆ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಸೂಪರಾಗಿ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಆಂಟಿ ಕೇಳಿದ್ದೆ, ಅವರು ಹೇಳಿದ್ರು ಇಷ್ಟು ಮನ ಮಾವಿನಕಾಯಿಗೆ ಇಷ್ಟೇ ಖಾರದ ಪುಡಿ ಹಾಕಬೇಕು, ಇಷ್ಟೇ ಉಪ್ಪು ಹಾಕಬೇಕು, ಇಷ್ಟೇ ಸಾಸಿವೆ ಪುಡಿ ಹಾಕಬೇಕು ಅಂತೇಳಿ. ಅದೇ ರೀತಿಯಲ್ಲಿ ಮಾಡಿದ್ದೆ ಸ್ನೇಹಿತರೆ. ನಿಮಗೆ ನನಗೆ ಚೆನ್ನಾಗಿ ಬಂತು ಅಂದರೆ ನಂತರದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಶೇರ್ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಎಲ್ಲ ಕಲಸಿಟ್ಟಿದ್ದೀನಿ. ಮೊನ್ನೆ ಊರಿಂದ ತೊಗೊಂಡು ಬಂದಿದ್ವಲ್ವ ಮಾವಿನಕಾಯಿ, ಸ್ವಲ್ಪ ಆಲ್ರೆಡಿ ಹಣ್ಣಿಗೆ ಬಂದಿತ್ತಲ್ಲ, ಹಾಗಾಗಿ ಆದ್ರೂ ಮಾವಿನಕಾಯ್ದು ಉಪ್ಪಿನಕಾಯಿ ನಮ್ಮ ಮನೇಲಿ ಮಕ್ಳಿಗೆ ಇಷ್ಟ, ನಮ್ಮ ಯಜಮಾನ್ರಿಗೆ ಈ ಥರದ್ದು ಇಷ್ಟ. ಯಾಕಂದರೆ ನಮ್ಮತ್ತೆ ಚಿಕ್ಕಂದಿಂದ ಮಕ್ಕಳು ಅವರು ಚಿಕ್ಕಂದಿಂದ ಹಾಕಿ ಕೊಡ್ತಾಯಿದ್ರಲ್ವ, ಹಾಗಾಗಿ ಇಷ್ಟ ನಮ್ಮ ಯಜಮಾನ್ರಿಗೆ, ಅವ್ರಿಗಿಷ್ಟ ಅಂತಲೇ ಮಾಡಿದಂಥದ್ದು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ನಮ್ಗೆ ಎಣ್ಣೆ ಬೇಕಂದರೆ ಹಾಗೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸೂಪರಾಗಿ ಅಂದರೆ ಸೂಪರಾಗಿ ಬಂದಿದೆ. ನೆಕ್ಸ್ಟು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅಂದರೆ ಇನ್ನೊಂದು ಸಲ ಮಾವಿನಕಾಯಿ ಸಿಕ್ತು ಅಂತಂದರೆ, ಅಥವಾ ನೆಕ್ಸ್ಟ್ ಮುಂದಿನ ವರ್ಷಕ್ಕೆ, ಇಲ್ಲಾಂದರೆ ಈ ವರ್ಷವೇ ಸಾಧ್ಯ ಆದರೆ ಖಂಡಿತವಾಗ್ಲೂ ನೆಕ್ಸ್ಟು ಸಿಗುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಸಿಕ್ಕಾಗ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ. ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ತಾ ಇದ್ರೆ ಬಾಯಲ್ಲಿ ಹಾಗೆ ನೀರು ಬರ್ತಾ ಇದೆಯಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ. ಉಪ್ಪಿನಕಾಯಿ ಎಲ್ಲ ಹಾಕಿದಾದಮೇಲೆ ಸ್ನೇಹಿತರೆ ಗೆಣಸು, ಸಿಹಿ ಗೆಣಸು ತೊಗೊಂಡು ಬಂದಿದ್ರು. ಹಾಗಾಗಿ ಗೆಣಸು ಸ್ವಲ್ಪ, ನಾನು ಗೆಣಸು ಯಾವ ರೀತಿ ಅಂತಂದರೆ ಸ್ವಲ್ಪ ಬೇಯಿಸಿ ಅದಕ್ಕೆ ತೆಂಗಿನಕಾಯಿ ಹಾಲು ಮಾಡ್ಕೊಂಡು ತಿನ್ನೋಕ್ಕೆ ಹೆಚ್ಚಿಗೆ ಇಷ್ಟ ಆಗುವಂಥದ್ದು, ಎಲ್ರಿಗೂ ಇಷ್ಟ ಆಗುತ್ತೆ. ಆದರೆ ನಮ್ಮ ಚಿಕ್ಕ ಮಗ ಇದ್ದಾನಲ್ಲ, ಅವ್ನು ಮಾತ್ರ ಗೆಣಸು ಕುಂಬಳಕಾಯಿ ಈ ಥರ ಅಂದರೆ ಇಷ್ಟನೇ ಪಡಲ್ಲ ಸ್ನೇಹಿತರೆ. ಇವನಿಗೆ ಏನಾದರೂ ಮಾಡಿ ತಿನ್ನಿಸ್ಬೇಕಲ್ಲ ಅನ್ನುವಂಥದ್ದು ನನಗಿದು. ಯಾಕಂದರೆ ನಮಗೆ ಚಿಕ್ಕನಿಂದಲೂ ನನಗೆ ಗೆಣಸು ಅಂದರೆ ಅಷ್ಟು ಇಷ್ಟ ಅಂತಲೇ ಹೇಳ್ಬೋದು ನನಗೆ. ಇವಾಗಲೂ ಎಲ್ಲ ಹೇಳ್ತಾ ಇರ್ತಾರೆ ನಮ್ಮ ಅತ್ತೆಯವರೆಲ್ಲ, ರಾಗಿ ಕೊಟ್ಟು ಗೆಣಸು ತೊಗೊಂಡು ತಿಂತಿದ್ಯಲ್ಲ ಇವಾಗಲೂ ಹಂಗೆ ಮಾಡ್ತೀಯಾ ಅಂತೇಳಿ ಹೇಳ್ತಾ ಇರ್ತೀನಿ. ನಮ್ಮ ಮನೇಲಿ ಇವಾಗ್ಲೂ ನನಗೆ ಅಷ್ಟೇ ಪ್ರೀತಿಯಿಂದ ಇಷ್ಟಪಟ್ಟು ತಂದು ಕೊಡ್ತಾರಂತೆ ನಮ್ಮ ಯಜಮಾನ್ರು ಅಂತ ಹೇಳಿ, ತಿನ್ನು ತಿನ್ನು ಅಂತ ಹೇಳ್ತಿರ್ತಾರೆ. ನಂತರ ಗೆಣಸು ತೊಗೊಂಡು ಬಂದಿದ್ರಲ್ವ, ಹಾಗಾಗಿ ಸ್ವಲ್ಪ ಬೇಯಿಸಿ ತೆಂಗಿನಕಾಯಲ್ಲಿ ಮಾಡಿದ್ದೆ. ಹಾಗೆಯೇ ಸ್ವಲ್ಪ ಚಿಪ್ಸ್ ಮಾಡೋಣ ಅಂತೇಳಿ ಇಲ್ಲಿ ಮಗನಿಗೆ ತಿನ್ನಿಸ್ಬೇಕಲ್ವ, ಹಾಗಾಗಿ ಚಿಪ್ಸ್ ಮಾಡೋದಕ್ಕೆ ಎಲ್ಲ ನೀರಲ್ಲಿ ಚೆನ್ನಾಗಿ ಹಾಕಿ ತೊಳೆದ್ಬಿಟ್ಟು ನಂತರ ಸಿಪ್ಪೆ ಎಲ್ಲ ತೆಗೆದು ನಂತರ ಈಗ ನೀರಲ್ಲಿ ಹಾಕಿದ್ದೀನಿ. ಉಪ್ಪಿನ ನೀರಲ್ಲಿ ಹಾಕಿರುವಂಥದ್ದು, ಯಾಕಂದರೆ ಕಪ್ಪಾಗಿಬಿಡುತ್ತೆ, ಸ್ವಲ್ಪ ಅಂಟು ಬಂದಿದ್ದ ಥರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಉಪ್ಪು ನೀರಲ್ಲಿ ಹಾಕಿಡಬೇಕು. ನಂತರದಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟು ನೀರಿಂದ ತೆಗೆದು ಒಂದು ಒಣ ಬಟ್ಟೆಯನ್ನು ತೊಗೊಂಡು ಚೆನ್ನಾಗಿ ಒರೆಸಿ ನಂತರ ಸ್ಲೈಸ್ ಥರ ಮಾಡಬೇಕು. ಅದು ಬಲ್ತಿದೆ ಗೆಣಸು, ಹಾಗಾಗಿ ಸ್ಲೈಸ್ ಥರ ಬರಲಿಲ್ಲ. ಅದಕ್ಕೋಸ್ಕರ ಏನು ಮಾಡಿದೆ ಅಂದರೆ ಸ್ನೇಹಿತರೆ, ಚಾಕು ತೊಗೊಂಡ್ಬಿಟ್ಟು ತೆಳುವಾಗಿ, ಎಷ್ಟು ತೆಳುವಾಗಿ ಬರುತ್ತೋ ಅಷ್ಟು ತೆಳುವಾಗಿ ಕಟ್ ಮಾಡಿರುವಂಥದ್ದು. ತುಂಬಾ ತೆಳುವಾಗಿ ಮಾಡೋದು ಅಂದರೆ ಸ್ನೇಹಿತರೆ ಅಷ್ಟು ಚೆಂದ ಇರುತ್ತೆ, ಕರುಮ್ ಕುರುಮ್ ಅಂತ ಸೂಪರಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ ನನ್ನ ರೀತಿಯಲ್ಲಿ. ಇದು ಸ್ವಲ್ಪ ಚಾಕುಲಿ ಕಟ್ ಮಾಡೋದು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಬಂದಿತ್ತು ಅಂತಲೇ ಹೇಳ್ಬೋದು. ಫಸ್ಟು ಸ್ವಲ್ಪ ಮಾಡಿದ್ವಿ, ಆವಾಗ ಅದು ತೆಳುವಾಗಿ ಎಲ್ಲ ಮುರಿದು ಹೊರ್ದೋಗಿರೋ ಥರ ಬಂದಿತ್ತಲ್ವ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಂತರ ನಾವು ಹಾಗೆ ತಿಂತಾಯಿದ್ರೂ ಇದು ಗೆಣಸು ಅಂತ ಅನ್ ಗೆಣಸಿಂದ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ ಸ್ನೇಹಿತರೆ. ನಾವು ಏನಂದರೆ ತಿನ್ನುವಾಗ ಸ್ವಲ್ಪ ಅದನ್ನು ಇದು ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತೇ ಆಗಲ್ಲ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲದನ್ನು ಸ್ವಲ್ಪ ಎಣ್ಣೆ ಇಟ್ಕೊಂಡು ಚೆನ್ನಾಗಿ ಕಾದಿದ್ಮೇಲೆ ಫ್ರೈ ಮಾಡಿ ತೆಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಇಬ್ಬೆ ಆಗಿದ್ಮೇಲೆ ಮತ್ತೊಂದು ಇಬ್ಬೆ ಹಾಕ್ಕೊಂಡು ಕಡಿಮೆ ಉರಿಯಲ್ಲೇ ನಾವು ಸಾಧ್ಯವಾದಷ್ಟು ಫ್ರೈ ಮಾಡ್ಕೊಳ್ಬೋದು, ಮಾಡ್ಕೊಳ್ಬೇಕು. ಹೆಚ್ಚಿಗೆ ಉರಿ ಇಟ್ಕೊಂಡು ಮಾಡ್ಕೊಂಡ್ವಿ ಅಂದರೆ ಕಪ್ಪಾಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಕಡಿಮೆ ಉರಿಯಲ್ಲಿ ಇಟ್ಕೊಂಡು, ಯಾವುದು ಇದೆ ಅಂತಲ್ಲ, ಎಲ್ಲದನ್ನು ಅಷ್ಟೇ ಸ್ನೇಹಿತರೆ, ಕಡಿಮೆ ಉರಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಳ್ಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಒಂದು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಉಪ್ಪು ಹಾಕಿ ನಾವು ಕೈ ಆಡಿಸಿ ಒಂದು ಗಾಳಿ ಆಡ್ದಂಥ ಗಾಜಿನ ಡಬ್ಬಿನೋ ಯಾವ್ದಾದ್ರು ಒಂದು ಡಬ್ಬಿಗೆ ಹಾಕಿಟ್ಕೊಂಡ್ಬಿಟ್ರೆ ತುಂಬ ದಿನದವರೆಗೂ ತಿನ್ಬೋದು. ಸಂಜೆ ಟೀ ಟೈಮ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಗ ಅಂತೂ ಈಗ ಇಷ್ಟಿದು ತುಂಬ ಆಗ್ತಿತ್ತೇನೋ ಸ್ನೇಹಿತರೆ, ಆದರೆ ಹೋಗ್ತಾ ಬರ್ತಾ ಬಿಸಿ ಬಿಸಿದಾಗ್ತಾ ತಿಂದು ಅರ್ಧ ಖಾಲಿ ಮಾಡಿದ್ರು ಅಂತಲೇ ಹೇಳ್ಬೋದು. ಸ್ವಲ್ಪ ಉಳ್ದಿದ್ದು ವಿಡಿಯೋಗಾದ್ರೂ ಸ್ವಲ್ಪ ಇರಲಿ ಅಂತೇಳಿ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದು ನೆಕ್ಸ್ಟ್ ಡೇ ಮಳೆ ಬಂತು ಸ್ನೇಹಿತರೆ, ಮಳೆ ಬರ್ತಾಯಿತ್ತು. ಮೇಲ್ಗಡೆ ಕರ್ಬೇವಿನ ಸೊಪ್ಪು ಬೇಕಾಗಿತ್ತು ನನಗೆ ಸಾಂಬಾರಿಗೆ, ಹಾಗಾಗಿ ಕರ್ಬೇವು ತೊಗೊಂಡೋಗೋಣ ಅಂಥೇಳಿ ಫ್ರೆಶ್ ಆಗಿರೋವಂಥದ್ದು ಚೆನ್ನಾಗಿರುತ್ತಲ್ವ, ಹಾಗಾಗಿ ಇಲ್ಲಿ ಬಂದಿದ್ದೀನಿ ಸ್ನೇಹಿತರೆ. ಹಾಗೆಯೇ ಮಳೆ ಬರ್ತಾಯಿತ್ತು ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ವಾತಾವರಣ ಎಲ್ಲ ಬಂದ್ಬಿಟ್ಟು ಒಂಥರ ಮಳೆ ಬರ್ತಾ ಇದ್ದಾಗ ಅದು ನೋಡೋದಕ್ಕೆ ಚಂದ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ, ಅಷ್ಟು ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಮಳೆ ಹನಿ ಬಂದ್ಬಿಟ್ಟು ಗಿಡಗಳ ಮೇಲೆಲ್ಲ ಮುತ್ತಿನ ಹನಿ ಥರ ಕುಂತಿರುತ್ತೆ ಸ್ನೇಹಿತರೆ, ಅದು ನೋಡೋದೇ ಒಂಥರ ಚಂದ ಖುಷಿ ಅಂತಲೇ ಹೇಳ್ಬೋದು. ಈ ಮಳೆಗೆಲ್ಲ ಬಂದ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿಯಾಗಿ ಏನಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಇತ್ತೀಚೆಗೆ ಬಂದ್ಬಿಟ್ಟು ಸ್ವಲ್ಪ ಈ ಎಣ್ಣೆ ತಿನ್ನಬಾರ್ದು, ಆ ಥರ ತಿನ್ನಬಾರ್ದು ಅಂತೇಳಿ ಈ ಥರ ಎಲ್ಲ ಕಡಿಮೆ ಮಾಡಿರೋದ್ರಿಂದ ಸ್ವಲ್ಪ ಮಾಡೇ ಇರಲಿಲ್ಲ. ಆದ್ರೂ ಈ ನಮ್ಮ ನಾಲಿಗೆ ಚಪ್ಪಲ ಕೇಳಬೇಕಲ್ಲ ಸ್ನೇಹಿತರೆ, ನಾಲಿಗೆ ಹಾಗಾಗಿ ಕೇಳ್ತಾ ಇರುತ್ತೆ. ನಾವು ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಎಷ್ಟು ದಿನ ಅಂತೇಳಿ ಹಾಗೆ ಎಣ್ಣೆದು ತಿನ್ನಬಾರ್ದಂತ ಇರೋದಕ್ಕಾಗುತ್ತಲ್ವ, ಹಾಗಾಗಿ ಮಾಡೋಣ ಅಂಥೇಳಿ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಸಬ್ಸಿಗೆ ಸೊಪ್ಪು ಎಲ್ಲ ಮಾಡೋದು. ಅದರಲ್ಲೂ ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿಬಿಟ್ವಿ ಅಂದರೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನೋಡಿ ಇಲ್ಲೆಲ್ಲ ಬಂದ್ಬಿಟ್ಟು ಗಿಡಗಳೆಲ್ಲ ಚಿಗುರಿದೆ, ಗುಲಾಬಿ ಹೂವಿನ ಗಿಡಗಳು, ಅದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕೆಳಗಡೆ ಬಂದುಬಿಟ್ಟು ಎಲ್ಲ ಹಿಟ್ಟು ಎಲ್ಲ ರೆಡಿ ಇತ್ತಲ್ಲ ಸ್ನೇಹಿತರೆ, ಎಲ್ಲದನ್ನು ಕಲಸಿ ಈರುಳ್ಳಿ ಎಲ್ಲ ಹಚ್ಚಿ ಹಾಕ್ಕೊಂಡ್ಬಿಟ್ಟು ಕಲಸಿ ಪಕೋಡ ಮಾಡ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿ ಮಾಡೋದ್ರಿಂದ ಸೂಪರಾಗಿರುತ್ತೆ ಅಂತ ಹೇಳಿದ್ನಲ್ವ, ನೋಡಿ ಹಾಕಿದ್ದೀನಿ. ಸಬ್ಸಿಗೆ ಸೊಪ್ಪಿದ್ರೆ ತುಂಬಾ ಚೆನ್ನಾಗಿ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಣ್ಣೆನೂ ಬಿಸಿಯಾಗಿತ್ತು, ಇವಾಗ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ನಮಗೆ ಚಿಕ್ಕ ಚಿಕ್ಕದೆಲ್ಲ ಪಕೋಡ ಎಲ್ಲ ಮಾಡಿದ್ರೆ ಇಷ್ಟನೇ ಆಗಲ್ಲ ಸ್ನೇಹಿತರೆ. ಸ್ವಲ್ಪ ದಪ್ಪ ಇರಬೇಕು, ಅದ್ರಾಗೆ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿರಬೇಕು, ಉಪ್ಪು ಖಾರ ಎಲ್ಲ ಬಂದ್ಬಿಟ್ಟು ಆವಾಗ ತುಂಬ ಇಷ್ಟ ಆಗುತ್ತೆ. ಈ ಪುಟ್ ಪುಟಾಣಿದೆಲ್ಲ ಮಾಡಿದ್ರಂದರೆ ನಮಗೆ ಅದೇನೋ ತಿನ್ನಬೇಕು ಅನ್ಸಲ್ಲ, ಅಷ್ಟು ಅನ್ಸೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ನಾನು ಸ್ವಲ್ಪ ದಪ್ಪ ದಪ್ಪ ಉಂಡೆಗಳನ್ನೇ ಹಾಕಿ ಮಾಡುವಂಥದ್ದು. ಇದನ್ನೆಲ್ಲ ಒಂದು ಕಡೆ ಹಾಕಿದ್ಮೇಲೆ ಮತ್ತೊಂದು ಕಡೆ ತಿರುಗಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಕಡಿಮೆ ಉರಿಯಲ್ಲಿ ಯಾವುದೇ ಒಂದು ಕರಿಯುವಂಥ ಪದಾರ್ಥಗಳಾಗಲಿ ಸ್ನೇಹಿತರೆ, ಕಡಿಮೆ ಉರಿ ಇಟ್ಕೊಂಡು ಮಾಡಿದಾಗ್ಲೇ ಅದು ತುಂಬ ಚೆನ್ನಾಗಿ ಬರುವಂಥದ್ದು ಸ್ನೇಹಿತರೆ. ನಾವು ಹೆಚ್ಚಿಗೆ ಉರಿ ಇಟ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಮಧ್ಯದಲ್ಲಿ ಬೆಂದೇ ಇರಲ್ಲ ಸ್ನೇಹಿತರೆ, ಆ ರೀತಿಯಾಗಿರುತ್ತೆ. ಅದಕ್ಕೋಸ್ಕರ ಕಡಿಮೆ ಉರಿಯಲ್ಲಿ ನಾವು ಫ್ರೈ ಮಾಡ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇವತ್ತಿನ ನನ್ನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನನ್ನ ವಿಡಿಯೋದ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಖಂಡಿತವಾಗ್ಲೂ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತಲೂ ಕೇಳ್ಕೊಳ್ತೀನಿ. ನೋಡಿ ಇಲ್ಲಿ ಎಲ್ಲ ಪಕೋಡ ಎಲ್ಲ ರೆಡಿ ಆಯಿತು. ಹಾಗೆಯೇ ಎಣ್ಣೆನೂ ಬಿಸಿಯಾಗಿತ್ತಲ್ವ, ಅದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಸಣ್ಣಗೆ ಮಾಡಿಟ್ಕೊಂಡ್ರೆ, ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡಿಟ್ಕೊಂಡ್ರೆ ಬೇಕಾದಾಗ ತಿನ್ನೋದಕ್ಕೆ ಆಗುತ್ತೆ ಅಂತೇಳಿ ಸ್ವಲ್ಪ ಅದನ್ನು ಒಂದು ಬಟ್ಲಷ್ಟು ಫ್ರೈ ಮಾಡಿಟ್ಟಿದ್ದೀನಿ ಸ್ನೇಹಿತರೆ. ಅದನ್ನೆಲ್ಲ ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ.
ಒಂದೇ ಸಲ ಎಣ್ಣೆ ಇಟ್ಟಾಗ ಈ ರೀತಿಯಾಗಿ ಎರಡು ಮೂರು ಥರದ್ದು ಈ ರೀತಿ ಮಾಡಿಟ್ಕೊಂಡ್ರೆ ಸುಲಭ ಆಗಿರುತ್ತೆ. ಎಣ್ಣೆಯನ್ನು ಬಿಸಿ ಮಾಡಿ ಬಿಸಿ ಮಾಡಿ ಹೆಚ್ಚಿಗೆ ಅದನ್ನೇ ಉಪಯೋಗಿಸ್ಬಾರ್ದು. ಹಾಗಾಗಿ ಸ್ನೇಹಿತರೆ, ನಮ್ಮ ಮನೆಯವ್ರಿಗೆ ಈ ಥರ ಸಂಡಿಗೆ ಅಂದರೆ ತುಂಬಾ ಇಷ್ಟ, ಅವರಿಗೋಸ್ಕರ ಈ ಸಂಡಿಗೆ. ಹಾಗೆಯೇ ಹಪ್ಪಳ ಇನ್ನೊಂದು ಪ್ಲೇಟಲ್ಲಿದೆ, ಅದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.